ನಾಮಕಾವಸ್ಥೆ ಪಾಟೀಲ್ಗಳ ಮಾತ್ರ ಸಂಘಟನೆಯಲ್ಲಿ ಇಟ್ಕೊಳ್ಳೋಕೆ ಹೋಗಬೇಡಿ. ಅವ್ರು ಎಷ್ಟು ದೊಡ್ಡ ನಾಯಕರೇ ಆಗಲಿ, ನನ್ನ ಮನವಿ ಏನು ಅಂದರೆ, ಅಲ್ಲಿ ಊರಿನಲ್ಲಿ ಕೂತ್ಕೊಂಡು, ಬೂತ್ನಲ್ಲಿ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಚುನಾವಣೆಯಲ್ಲಿ ಹೆಂಗೆ ಕಾಯ್ತಾರೆ, ಅದೇ ರೀತಿ ನೋಂದಣಿ ಅಭಿಯಾನದಲ್ಲಿ ಮನೆ ಮನೆಗೆ ಹೋಗಿ ಈ ನೋಂದಣಿಯನ್ನು ಮಾಡ್ಕೋಬೇಕು. ಈ 504 ಜನ ಏನಿದ್ದಾರೆ, ಬೂತ್ಗೆ ಇಬ್ಬರು, ನಾವು ಯಾವ ಸಂದರ್ಭದಲ್ಲಿ ಫೋನ್ ಮಾಡಿದರೂ ಕೂಡ 2-3 ಗಂಟೆಯಲ್ಲಿ ನಾವು 500 ಜನ ಸೇರಬೇಕು. ಪಾಪ ಎಂತೆಂಥ ಹೋರಾಟ ಮಾಡ್ತಾರೆ, ನಾನು ನೋಡ್ತೀರಿ, 30-40 ಜನ ಇರ್ತಾರೆ. ಅಂತ ಹೋರಾಟದ ಪ್ರತಿಭಟನೆ ನಾವು ಏನಕ್ಕೆ ಮಾಡಬೇಕು? ನೋಡೋರ್ಗೆ ಏನನ್ಸುತ್ತೆ? ಓ, ನಮ್ಮ ಸಂಘಟನೆ ಶಕ್ತಿ ಇಷ್ಟೇನೇನೋ ಅನ್ಸುತ್ತೆ. ನಮ್ಮ ಬೂತ್ನಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಅಧ್ಯಕ್ಷರು, ಅಂದರೆ ಸಂಚಾಲಕರು, ಸಹ ಸಂಚಾಲಕರು, ಇವರೇ 504 ಜನ ಆಗ್ತೀರಿ. ಒಬ್ಬೊಬ್ಬರು ಇಬ್ಬರನ್ನ ಕರ್ಕೊಂಡು ಬಂದರೆ 1000 ಜನ ಆಗ್ತೀರಿ. ನಮ್ದು ಯಾವುದೇ ಒಂದು ಪ್ರತಿಭಟನೆ ಹೋರಾಟ ಇದ್ದಾಗ ಸಾವಿರಾರು ಸಂಖ್ಯೆಯಲ್ಲಿ ಇರಬೇಕು ಅಂತೇಳಿ ನಾನು ನಿಮಗೆಲ್ಲ ಕೂಡ ಕೈ ಜೋಡಿಸಿ ಮನವಿಯನ್ನು ಮಾಡ್ತೇನೆ. ಹಾಗಾಗಿ ಬಂಧುಗಳೇ, ಬಹಳ ಸಮಯ ಆಗಿದೆ. ಎಲ್ಲ ವಿಷಯಗಳನ್ನು ಬಹುಶಃ ತಾವು ಗಂಭೀರವಾಗಿ ಇದನ್ನು ಆಲಿಸಿದ್ದೀರಿ ಅಂತ ನಾನು ಭಾವಿಸ್ಕೊಳ್ತೇನೆ. ಇವತ್ತಿನಿಂದ ನಾನು ಕೂಡ ಪ್ರತಿ ದಿವಸ 50 ಬೂತ್ನ ಸಂಚಾಲಕರಿಗಾದರೂ ನಾನೇ ಖುದ್ದಾಗಿ ಫೋನಲ್ಲಿ ಮಾತಾಡ್ತೇನೆ. ನೀವು ಎಷ್ಟು ಜನರ ಸದಸ್ಯರನ್ನು ಮಾಡಿಸಿದ್ದೀರಿ ಅನ್ನೋಂಥದ್ದನ್ನು ಇವತ್ತಿನಿಂದ ಒಂದು ವಾರದ ಒಳಗಡೆ ನಾವು 1 ಲಕ್ಷ ಸದಸ್ಯರನ್ನು ನಮ್ಮ ಕ್ಷೇತ್ರದಿಂದ ಮಾಡಬೇಕು ಅಂತ ನಿಮಗೆಲ್ಲ ಕೂಡ ನಾನು ಮನವಿ ಮಾಡಿ, ತಾವೆಲ್ಲ ಕೂಡ ಶಿಸ್ತನ್ನು ಕಾಪಾಡ್ಕೋಬೇಕು. ಇನ್ನೊಂದು, ನಾವು ಸಂಘಟನೆ ಅಂತ ಅಂದಮೇಲೆ ಶಿಸ್ತಿರಬೇಕು. ನಾವು ಬೂತ್ ಕಾಯೋದು ಹೇಗೆ? ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವು ಎದ್ದೇಳೋದಿಲ್ಲ. ಬರೀ ನಾವು ಶೌಚಾಲಯಕ್ಕೆ ಹೋಗುವಾಗ ಮಾತ್ರ ಇನ್ನೊಬ್ಬರನ್ನು ನಾವು ರೀಪ್ಲೇಸ್ ಮಾಡಿ ಹೋಗ್ತೀವಿ, ರಿಲೀವರನ್ನು ಬಿಟ್ಟು ಹೋಗ್ತೀವಿ. ಆ ರೀತಿಯ ಬದ್ಧತೆಯಿಂದ ನಮ್ಮ ಪಕ್ಷನ ನಾವು ಕಟ್ಟಬೇಕು. ಯಾಕೆ ಕಟ್ಟಕ್ಕಾಗಲ್ಲ ಅಂತ ನೋಡಿದೀವಿ. ಈ ಬದ್ಧತೆ ಇರ್ತಕ್ಕಂಥವ್ರನ್ನ ಮಾತ್ರ ನೀವು ಆಯ್ಕೆ ಮಾಡಿ. ಆಗಿಂದಾಗೆ ಈ ರೀತಿಯ ಸಭೆಗಳನ್ನು ನಾನು ಹಮ್ಮಿಕೊಳ್ತೇನೆ. ಕನಿಷ್ಠ 3 ತಿಂಗಳಿಗೆ ಒಮ್ಮೆ ನಮ್ಮೆಲ್ಲ ಬೂತ್ ಲೆವೆಲ್ನ ಶಕ್ತಿ ಕೇಂದ್ರದ, ಮಹಾಶಕ್ತಿ ಕೇಂದ್ರದ ಎಲ್ಲ ಪ್ರಮುಖರನ್ನು ಕೂಡ ನಾನು ಇನ್ನು ಮೇಲೆ 3 ತಿಂಗಳಿಗೆ ಒಮ್ಮೆ ಆದರೂ ನಿಮ್ಮನ್ನು ಭೇಟಿ ಮಾಡುವಂಥ ಒಂದು ಸಭೆಯನ್ನು ಹಾಕ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಹೇಳ್ತಾ, ಮತ್ತೊಮ್ಮೆ ನಿಮಗೆಲ್ಲ ಕೂಡ ವಿನಂತಿ ಮಾಡ್ತೇನೆ. 1 ಲಕ್ಷಕ್ಕೆ ಕಡಿಮೆ ಈ ಬಾರಿ ಇರಬಾರ್ದು ನಮ್ಮ ಸದಸ್ಯರ ನೋಂದಣಿ.